ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ SSP scholarship ಮತ್ತು ನೀವು ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕುವಾಗ SSP ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಆ ಸೆಟ್ ಮಾಡ್ಕೊಳ್ಬೇಕಿದ್ರೆ ಫೋನ್ ನಂಬರ್ ಲಿಂಕ್ ಇರಬೇಕಾಗಿರುತ್ತೆ. ಫಾರ್ಗೆಟ್ ಪಾಸ್ವರ್ಡ್ನ ಕೊಟ್ಟು OTPನ ಹಾಕಿ ನಾವು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೇಕು. ಸೊ ಇನ್ ಕೇಸ್ ಎಷ್ಟೋ ಜನದ ಏನಾಗಿರ್ತದೆ ಅಂದರೆ ಅದು ಲಿಂಕ್ ಇರೋ SSP IDಗೆ ಲಿಂಕ್ ಇರೋ ಫೋನ್ ನಂಬರೇ ಸಂಬಂಧ ಇರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ, ಅಥವಾ ಅದು ಕಳೆದೋಗಿರುತ್ತೆ, ಏನೋ ಆಗಿರುತ್ತೆ. ಸೊ ಅಂಥವ್ರಿಗೆ ಅದನ್ನು ಫೋನ್ ನಂಬರ್ ಚೇಂಜ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಅಥಾರಿಟಿ ಇರಲ್ಲ. ಸೊ ಅಂದರೆ ಅದು ಪಬ್ಲಿಕ್ ಲಾಗಿನ್ ಇರಲ್ಲ, ಅದು OBC office, ಹಿಂದುಳಿದ ವರ್ಗಗಳ ಕಲ್ಯಾಣ ಕಚೇರಿಗೆ ಹೋಗಿ ನೀವು ಪಾಸ್ವರ್ಡ್ನ ಚೇಂಜ್ ಮಾಡ್ಕೋಬೇಕಾಗಿರುತ್ತೆ. ಸೊ ಎಷ್ಟೋ ಜನಕ್ಕೆ ಏನಾಗಿರುತ್ತೆ ಅಂದರೆ ಅಲ್ಲಿ ಹೋಗಿ ಚೇಂಜ್ ಮಾಡ್ಕೊಂಡು ಬರೋ ಪೇಷನ್ಸು ಇರಲ್ಲ, ಮತ್ತು ತುಂಬ ಲಾಂಗು ಇರುತ್ತೆ. ಅಲ್ಲೂ ಕೂಡ ಹೋದ್ಮೇಲೆ 2-3 ಡೇಸ್ ವೇಟ್ ಮಾಡಿ ನಿಮ್ಮ ID ಕೊಟ್ಟೋಗಿ ಚೇಂಜ್ ಮಾಡ್ತೀವಂತ ಈ ರೀತಿ ಎಲ್ಲ ಕಾರಣಗಳನ್ನು ಕೆಲವೊಂದು ಸಲ ಹೇಳ್ತಾರೆ. ಸೊ ಇದರಿಂದ ನಿಮಗೆ ತುಂಬ ಡಿಲೇ ಆಗುತ್ತೆ. ಸೊ ಯಾವುದೂ ವರ್ಕ್ ಬೇಗ ಆಗಲ್ಲ. ಸೊ ಅಂಥವ್ರಿಗೆ ನಾನು ಯಾವ ರೀತಿ ಏನು ಹೇಳ್ತಿದ್ದೀನಿ ಅಂದರೆ ಈ ವಿಡಿಯೋದಲ್ಲಿ, ಸೊ ಈ ರೀತಿ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ನಿಮ್ಗೆ ಅರ್ಜೆಂಟ್ ಫೋನ್ ನಂಬರ್ ಏನಾದ್ರು SSP IDಗೆ ಚೇಂಜ್ ಮಾಡ್ಕೊಳ್ಬೇಕಂತ ಏನಾದರೂ ಇದ್ದರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಜಸ್ಟ್ 40 ರುಪೀಸ್ನಲ್ಲಿ ನಿಮಗೆ ಫೋನ್ ನಂಬರ್ನ ಚೇಂಜ್ ಮಾಡ್ಕೊಡ್ತೀನಿ. ಸೊ ಅವಶ್ಯಕತೆ ಇದ್ದವ್ರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಎಷ್ಟೋ ಜನ ನೀವು ಹೋಗಿ ಅಲ್ಲೇ ಫ್ರೀ ಆಫ್ ಕಾಸ್ಟ್ನಲ್ಲಿ ನೀವು OBC ಆಫೀಸಿಗೆ ಹೋದ್ರೆ ಅಲ್ಲಿ ನಿಮ್ಮ ಹತ್ರ 1 ರೂಪಾಯಿ ಇಸ್ಕೊಳ್ಳಲ್ಲ, ಹಾಗೆ ವಿತೌಟ್ ಅಮೌಂಟ್ ನಿಮಗೆ ಫೋನ್ ನಂಬರ್ನ ಚೇಂಜ್ ಮಾಡಿ ನಿಮ್ಗೆ ಯಾವ ಫೋನ್ ನಂಬರ್ ಬೇಕು ಅದನ್ನು ಲಿಂಕ್ ಮಾಡಿಕೊಡ್ತಾರೆ, ನೀವು ಅಪ್ಲಿಕೇಶನ್ ಹಾಕೊಳ್ಬೋದು. ಸೊ ನಿಮ್ಗೆ ಏನಾದರೂ ಇನ್ ಕೇಸ್ ಅಲ್ಲಿ ಹೋಗಿ ಮಾಡ್ಕೊಬರ್ಲಿಕ್ಕಾಗಿಲ್ಲ, ಅಷ್ಟು ಪೇಷನ್ಸ್ ಇಲ್ಲ, ಅಥವಾ ಅಲ್ಲಿ ವೇಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಇದ್ದವ್ರಿಗೆ ಮಾತ್ರ ನಾನು ಕಾಂಟ್ಯಾಕ್ಟ್ ಮಾಡಿ ನಾನು ನಿಮಗೆ ಫೋನ್ ನಂಬರ್ನ ಚೇಂಜ್ ಮಾಡಿ ಯಾವ ಫೋನ್ ನಂಬರ್ ಬೇಕು ಆ ಫೋನ್ ನಂಬರ್ನ ಚೇಂಜ್ ಮಾಡಿ ಕೊಡ್ತೀನಿ, ಓಕೆನಾ? ಅವಾಗ ನೀವು ಆರಾಮಾಗಿ ಫಾರ್ಗೆಟ್ ಕೊಟ್ಟು OTPನ ಹಾಕಿ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೋದು. ಸೊ ಯಾರಿಗೆ ಬೇಕು ಅಕಸ್ಮಾತ್ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳೋದು, ಫೋನ್ ನಂಬರ್ ಬೇಕಾಗಿರೋದಿತ್ತಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು 100ಕ್ಕೆ 100% ನಿಮಗೆ ಫೋನ್ ನಂಬರ್ನ ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ಅದೇ ರೀತಿ SSPಗೆ ಸಂಬಂಧಪಟ್ಟಿರೋ ಎಲ್ಲ ಅಪ್ಡೇಟ್ಗಳನ್ನ ಮತ್ತೆ ಡೇ ಬೈ ಡೇ ಕೊಡ್ತೀನಿ. ಏನಕ್ಕಂತಂದರೆ ಇನ್ಮೇಲಿಂದ SSP scholarship start ಆಗುತ್ತೆ. ಸೊ ಅದರಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳೆಲ್ಲ ಬರುತ್ತೆ. ಸೊ ಆ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗಬೇಕು, ನಿಮ್ಗೆ ಗೊತ್ತಾಗಬೇಕು, ಮತ್ತು ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಸೊ ಅದನ್ನು ಯಾವ ರೀತಿ ಸ್ಟೇಟಸ್ನ ಚೆಕ್ ಮಾಡಬೇಕು. ಸೊ ಫೈನಲ್ವರೆಗೂ ಕೂಡ ನಾನು ಇಯರ್ಲಿ ಇಯರ್ಲಿ ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ಅದೇ ರೀತಿ 2025 ಇದು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ SSP start ಆಗುತ್ತೆ. ಸೊ ನಿಮಗೆ ನಾನು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಅದರಿಂದ ನಿಮ್ಗೆ ಇನ್ಫಾರ್ಮ್ ಸಿಗುತ್ತೆ, ಎಲ್ಲ ವಿಚಾರನೂ ಗೊತ್ತಾಗುತ್ತೆ. ಅಷ್ಟೇ ಅಲ್ಲದೆ government job, private job, scholarship ಪ್ರತಿಯೊಂದನ್ನು ಕೂಡ ನಾನು ಅಪ್ಲಿಕೇಶನ್ ಹಾಕೋ ರೀತಿ ಎಲ್ಲ ಹೇಳ್ಕೊಡ್ತೀನಿ. ಸೊ ಸಿಂಪಲಾಗಿ ಫೋನಲ್ಲೂ ಹಾಕೊಳ್ಬೋದು, ನಿಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಆ ರೀತಿಯೂ ಹಾಕೊಳ್ಬೋದು. ಮತ್ತು ವಾಟ್ಸಪ್ ಗ್ರೂಪು ಕೂಡ ಮಾಡಿದ್ದೀನಿ, ನಿಮ್ಗೆ ಜಾಯ್ನ್ ಆಗೋರಿದ್ರೆ ಡಿಸ್ಕ್ರಿಪ್ಷನಲ್ಲಿದೆ, ಜಾಯ್ನ್ ಆಗಿ ಬೇಗ ಬೇಗ ಇನ್ಫಾರ್ಮೇಷನು ಕೂಡ ಸಿಗುತ್ತೆ, ಮತ್ತು ನನ್ನ ಫೋನ್ ನಂಬರ್ ಸಿಗುತ್ತೆ. ನಿಮ್ಗೆ ಏನಾದರೂ SSP ಬಗ್ಗೆ ಡೌಟ್ ಇದ್ದರೆ ನೀವು ಅಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ಎಷ್ಟು ಜನ ಅಂತೀರಾ, ಸರ್ ಫೋನ್ ನಂಬರ್ ಮಾಡಬೇಕಂದ್ರೆ ಫೋನ್ ನಂಬರ್ ಚೇಂಜ್ ಮಾಡಬೇಕಿತ್ತು SSPಗೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ. ಸೊ ನನ್ನ ಕಾಂಟ್ಯಾಕ್ಟ್ ನಂಬರ್ ಏನಿಲ್ಲ, ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ, ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಫೋನ್ ನಂಬರ್ ಚೇಂಜ್ ಮಾಡ್ಕೊಡ್ಬೇಕಂತ ಇದ್ದವ್ರು ಮಾತ್ರ ನಾನು ಕಾಂಟ್ಯಾಕ್ಟ್ ಮಾಡಿ ನಾನು ಮಾಡ್ಕೊಡ್ತೀನಿ. ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗೋರು ಜಾಯ್ನ್ ಆಗಿ ಅಂತ ಹೇಳ್ತಾ, ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ scholarship, ಗೌರ್ಮೆಂಟ್ ಜಾಬ್ ಎಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.